ಕೋಳಿ, ಮೀನು ಎಲ್ಲದರ ಒಂದು ಸೇಲ್ಸ್ ಅನ್ನ ಆ ಕಡೆ ಮಾಡ್ತಾ ಇದ್ರು. ಸೊ ಕೃಷಿ ಮೇಳದಲ್ಲಿ ಮತ್ತೊಂದು ಆಕರ್ಷಕವಾದಂತಹ ಇದು ಅಂದ್ರೆ ಮೇಕೆ. ನೋಡಿ, ನೀವು ನೋಡ್ಬೋದು ಎಷ್ಟು ಉದ್ದ ಕಿವಿ ಇದೆ ಇದಕ್ಕೆ, ಸಖತ್ ಚೆನ್ನಾಗಿ ಇದೆ. ಈ ಒಂದು ಮೇಕೆಯನ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಸೊ ಬೆಂಗಳೂರಿನ ಉದ್ದ ಕಿವಿ ಮೇಕೆ ತಳಿಗಾರರ ಸಂಘದಿಂದ ಈ ಒಂದು ಮಾರಾಟವನ್ನ ಕೂಡ ಮಾಡ್ಲಾಗ್ತಾ ಇದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ವೆರೈಟಿ ಆಫ್ ಮೇಕೆ, ಒಂದು ಸಾಕಷ್ಟು ಮೇಕೆ ಇದೆ. ಇದು ನೋಡಿ ಎಷ್ಟು ದೊಡ್ಡದಿದೆ. ಎಷ್ಟಡಿ ಉದ್ದ ಇದೆ ಸರ್ ಇದು?
ಇದು 20 ಇಂಚ್ ಉದ್ದ ಇದೆ, 9 ಇಂಚ್ ಅಗಲ ಇದೆ ವಾತಗೆ ಮರಿ ಕಿವಿ. ಇದು 2.5 ವರ್ಷ ವಯಸ್ಸು ಇದಕ್ಕೆ.
ಹೇಗೆ ಅಷ್ಟೊಂದು ಹೈಟ್ ಬರೋಕ್ ಸಾಧ್ಯ?
ಈ ತಳಿದು ಹೈಟು, ಕಿವಿ ಮತ್ತು ಮುಖಾನೇ ಇದದು ಮೇನ್ ಅಟ್ರಾಕ್ಷನ್.
ಏನು ತಳಿ ಹೆಸರೇನು ಸರ್?
ಬೆಂಗಳೂರು ಉದ್ದ ಕಿವಿ ತಳಿ.
ಸೊ ಇದು ಬೆಂಗಳೂರಲ್ಲಿ ಮಾತ್ರ ಸಿಗೋದಾ?
ಬೆಂಗಳೂರು ಇಲ್ಲ, ಹುಟ್ಟಿ ಬೆಳೆದಿರೋದು ಬೆಂಗಳೂರಿನಲ್ಲಿ, ಥ್ರೂಔಟ್ ಇಂಡಿಯಾನಲ್ಲಿ ಇದೆ ಇವಾಗ.
ಏನ್ ಫುಡ್ ಕೊಡ್ತೀರಿ?
ನಾರ್ಮಲ್ ಇಂಡಿ ಬುನ್ಸ ಸೊಪ್ಪು ಹಾಕಿ ಕೊಡ್ತಾ ಇದ್ದೀನಿ. ಏನು ಸ್ಪೆಷಲ್ ಆಗಿ ಏನು ಅಂತ ಏನಿಲ್ಲ, ನಾರ್ಮಲಾಗಿ ಬೇರೆ ಬೇರೆ ಮೇಕೆಗಳು ಏನು ತಿಂತಾ ಇದೆ ಅದೇ ತಿಂತಾ ಇರೋದು.
ಸೇಲ್ಸ್ ಆಗ್ತಾ ಇದೆಯಾ ಹೇಗೆ?
ಸೇಲ್ಸ್ ಆಗ್ತಾ ಇದೆ ಮೇಡಮ್. ಇದು ತುಂಬ ಫ್ಯಾನ್ಸಿ ಐಟಮ್, ಇದು ಡಿಮ್ಯಾಂಡ್ನಲ್ಲಿ ಸೇಲ್ ಆಗುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ ಐಟಮ್ಮು.
ಒಂದನ್ನ ಎಷ್ಟಕ್ಕೆ ಸೇಲ್, ಮ್ಯಾಕ್ಸಿಮಮ್ ಎಷ್ಟಕ್ಕೆ? ಈಗ ಇದೊಂದು ಇಲ್ಲಿರೋದ್ರಲ್ಲಿ ಆ ಮೇಕೆ ತುಂಬಾ ದೊಡ್ಡದಿದೆ, ಉದ್ದ ಇದೆ.
ಮ್ಯಾಕ್ಸಿಮಮ್ 15 ಲ್ಯಾಕ್ಸ್ ತನಕ ಸೇಲ್. ಇದು ವಾತ ಇದೆ.
ಅದಕ್ಕೆ ಎಷ್ಟಕ್ಕೆ ಸೇಲ್ ಮಾಡ್ತೀರಿ?
ಇದು 2 ಲಕ್ಷಕ್ಕೆ ಮಾಡ್ತೀವಿ ನಾವು. 1 ಲಕ್ಷ, ಒಂದಕ್ಕೆ 2 ಲಕ್ಷ.
2 ಲಕ್ಷ ಒಂದ್ರದ್ದು ರೇಟು. ಓಕೆ, ಬೇರೆದೆಲ್ಲ?
ಇದು 80,000 ಇದೆ, 80,000. ಇದು 1.5 ಲಕ್ಷ.
ಎಷ್ಟು ವಯಸ್ಸಿದೆ ಎರಡಕ್ಕೂ?
ಅದು ಒಂದು ಸುಮಾರು ಒಂದು 2 ವರ್ಷದಿದೆ. ಇದು 2.5 ವರ್ಷದ್ದು. ಇದು ಒಂದು ಸಲ ಮರಿ ಹಾಕಿದೆ, ಇವಾಗ ಸೆಕೆಂಡ್ ಸಲ ಫಲ ಇದೆ ಇವಾಗ.
ಓಕೆ, ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದು 2.5 ಲಕ್ಷ,
ಈ ಸ್ಟಾರ್ಟಿಂಗ್ ಪ್ರೈಸ್ 50,000ದಿಂದ ಸ್ಟಾರ್ಟ್ ಆಗ್ತಾ ಇದೆ.
50,000ದಿಂದ ಸ್ಟಾರ್ಟು.
ಸ್ಟಾರ್ಟ್ ಆಗಿ
ಸೊ ಅದು ಕಾಸ್ಟ್ಲಿ ಎಷ್ಟು? ಅದಕ್ಕೆ 2 ಲಕ್ಷ,
ಕಾಸ್ಟ್ಲಿ ನಿಮಗೆ 12 ಲಕ್ಷ ತನಕ ಇದೆ.
12 ಲಕ್ಷ ತನಕ ಇದೆ. ಓಕೆ, ಸೊ ಇದು ನೋಡಿ, ಏನ್ ಹೆಸರು ಇದ್ರದ್ದು?
ಇದು ಶಾಮು.
ಶಾಮು ಅಂತ. ಇಲ್ಲಿರುವಂತಹ ಕಾಸ್ಟ್ಲಿಯೆಸ್ಟ್ ಮೇಕೆ ಇದು. 2 ಲಕ್ಷಕ್ಕೆ ಸೇಲ್ ಮಾಡ್ತಾರಂತೆ. ಸೊ ಆಲ್ಮೋಸ್ಟ್ ಒಂದು 3 ಅಡಿ ಇದೆ ಅನ್ಸುತ್ತಲ್ವಾ?
3 ಅಡಿ ಇದೆ ಹೈಟು.
3 ಅಡಿ ಇದೆ. ವೆಯ್ಟು
ಹೈಟು ಕಿವಿ ಬಂದು 20 ಇಂಚ್ ಇದೆ ಉದ್ದ.
ಕಿವಿನೇ ಬರೀ ಈ ಮೇಕೆಯ ಕಿವಿಯ ಉದ್ದನೇ 20 ಇಂಚಷ್ಟು ಉದ್ದ ಇದೆ. ಸೊ ಇದು ಇಲ್ಲಿನ ಸ್ಪೆಷಲ್ ಮೇಕೆ ಅಂತಾನೆ ಹೇಳ್ಬೋದು. 2 ಲಕ್ಷ ರೂಪಾಯಿಗೆ ಇದನ್ನ ಸೇಲ್ಗಿಟ್ಟಿದ್ದಾರೆ. So Shamu one of the special ಮೇಕೆ ಕೃಷಿ ಮೇಳ 2024ರಲ್ಲಿ ಅಂತಾನೆ ಹೇಳ್ಬೋದು. ಸೊ ಕಿವಿನೇ ಎಷ್ಟು ಸ್ಪೆಷಲ್ ಆಗಿದೆ, ಎಷ್ಟು ಉದ್ದ ಇದೆ ಅಂತ. ಸೊ ನಾರ್ಮಲ್ ಹಿಂಡಿ ಬೂಸ ಅದನ್ನೇ ಹಾಕಿ ಸೊಪ್ಪು.
ಸೊಪ್ಪು
ಎಷ್ಟು ವರ್ಷ ಸರ್ ಇದಕ್ಕೆ?
2 ಇಯರ್ಸ್, 2 ವರ್ಷ.
2 ಇಯರ್ಸ್, 2 ವರ್ಷ. ಸೊ ಈ ಕಡೆ ನೀವು ನೋಡ್ಬೋದು, ಸೇಮ್ ಅದೇ ತಳಿ, ಬಟ್ ಇದಕ್ಕೆ ಸ್ವಲ್ಪ ಚಿಕ್ಕ,
ಇದು 9 ಮಂತ್ಸ್ ಇದೆ,
9 ಮಂತ್ಸ್ ಇರುವಂಥದ್ದು ಇದು.
9 ಮಂತ್ಸ್ ಫಿಮೇಲ್ ಇದು.
ಸೊ ಇಲ್ಲಿನ ಸ್ಪೆಷಲ್ ಮೇಕೆಗಳನ್ನು ನೀವು ನೋಡಿದ್ರಿ. ಇದು ಸ್ವಲ್ಪ ಚಿಕ್ಕದಿದೆ.
ಇದು 3 ತಿಂಗಳು ಮರಿ ಇದು.
ಇದಕ್ಕೆ ಇದು 3 ತಿಂಗಳು ಮರಿ ನೋಡಿ, ಹೈಟ್ ಡಿಫ್ರೆನ್ಸು. 3 ತಿಂಗಳು ಇದು, ಇದು 9 ತಿಂಗಳು, ಅದು 2 ವರ್ಷ. ಸೊ ಮೂರು ಕೂಡ ಏನು ಉದ್ದ ಕಿವಿ ಇರುವಂತಹ ಮೇಕೆ ಅಂತಾನೆ ಹೇಳ್ಬೋದು. ಸೊ ಇದೆ ಇಲ್ಲಿ ಮೇಕೆಗಳ ಒಂದು ಸೇಲ್ಸು ಜೊತೆಗೆ ತುಂಬಾ ಚೆನ್ನಾಗಿ ಇದು ಬೆಂಗಳೂರು ಉದ್ದ ಕಿವಿ ಮೇಕೆ ತಳಿಗಾರರ ಸಂಘದಿಂದ ಈ ಒಂದು ಮಾರಾಟವನ್ನು ಮಾಡ್ತಿದ್ದಾರೆ. ನೀವೇನಾದ್ರೂ ಈ ರೀತಿ ಉದ್ದ ಕಿವಿಯ ಮೇಕೆ ಬೇಕು ಅಂತ ಹೇಳಿದ್ರೆ ಕೃಷಿ ಮೇಳಕ್ಕೆ ಬಂದು ಭೇಟಿ ಕೊಡಿ. ಸೊ ಮುಂದ್ಗಡೆ ಕೋಳಿಯನ್ನ ಮಾರ್ತಾ ಇರ್ತಾರೆ. ಸೊ ಅದರ ನೆಕ್ಸ್ಟ್ ಸ್ಟಾಲ್ ಅಲ್ಲಿ ಇದು ಇಲ್ಲಿದೆ. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.